ಈ ಪವಿತ್ರ ಪ್ರಾಂಗಣದಲ್ಲಿ ಅತ್ಯಂತ ಪವಿತ್ರ ಸಂಕಲ್ಪದೊಂದಿಗೆ ವೇದಿಕೆ ಮೇಲಿರುವ ಪೂಜ್ಯರಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಮನುಷ್ಯ ಜೀವನದಲ್ಲಿ ಮೂರು ಸಂಗತಿಗಳನ್ನು ಅರ್ಥ ಮಾಡಿಕೋಬೇಕು. ಒಂದು ಹುಟ್ಟಿದೆ, ಇನ್ನೊಂದು ಸಾವಿದೆ. ಇದು ನನ್ನ ಹುಟ್ಟು, ಇದು ನನ್ನ ಸಾವು ಅಂತ ನಾ ಹೇಳ್ತೇನೆ. ಇದು ನನ್ನ ಹುಟ್ಟು ಅಂತ ನಾ ಯಾವುದಕ್ಕೆ ಹೇಳ್ಕೊಂತೇನೆ? ಸುಮ್ಮನೆ ವಿಚಾರ ಮಾಡುವುದು ಮನುಷ್ಯ. ಯಾವುದಕ್ಕೆ ನನ್ನ ಹುಟ್ಟು ಅಂತ ನಾ ಹೇಳ್ಕೊಂತೀನಲ್ಲ, ಅದು ನನ್ನ ಹುಟ್ಟು ಹೇಗೆ ಅಂತ. ಈಗ ನಾನು ಈ ಭೂಮಿಯ ಮೇಲೆ ಹುಟ್ಟಿ ಬರಬೇಕಾದ್ರೆ ನಮ್ಮದು ಆಧಾರ್ ಕಾರ್ಡ್ ಏನು ಮೊದಲ ರೆಡಿ ಆಗಿದ್ದಿಲ್ಲ. ಹೊರಗೆ ಚಂದ ಕಾಣ್ತಿರ್ತಾರೆ, ಆದ್ರೆ ಖರೆ ಫೋಟೋ ಅಂದ್ರೆ ಅವ್ರ ಮುಖ ನೋಡ್ಬೇಕಂದ್ರೆ ಆಧಾರ್ ಕಾರ್ಡ್ದಾಗ ನೋಡ್ಬೇಕು, ಎಲ್ಲರೂ ಒರಿಜಿನಲ್ ಫೇಸ್ ಅಲ್ಲೇ ಕಾಣ್ತೈತಿ. ನಾನು ಈ ಭೂಮಿಯ ಮೇಲೆ ಹುಟ್ಟಬೇಕಾದ್ರೆ ಗಂಡಾಗಿ ಹುಟ್ಟಬೇಕು, ಹೆಣ್ಣಾಗಿ ಹುಟ್ಟಬೇಕು, ಅಥವಾ ಇಂಥವ್ರ ಮನೆಯೊಳಗೆ ಹುಟ್ಟಬೇಕು, ಇಂಥ ಊರಾಗ ಹುಟ್ಟಬೇಕಂತ ನನ್ನ ಇಚ್ಛೆಯಂತ ನಾ ಏನು ಗೂಗಲ್ನೊಳಗೆ ಅಪ್ಲಿಕೇಶನ್ ಹಾಕಿಲ್ಲ, ಯಾರೂ ಹುಟ್ಟಿಲ್ಲ. ಅಂದ್ರೆ ನನ್ನ ಇಚ್ಛೆಯಂತೆ ನನ್ನ ಹುಟ್ಟು ನಡೆದಿಲ್ಲ, ಯಾವುದೋ ಒಂದು ಶಕ್ತಿ ಕಳಿಸಿದೆ ಅಷ್ಟೇ ನನಗೆ. ಅಂದ್ರೆ ನನ್ನ ಇಚ್ಛೆಯಂತೆ ನಡೆಯದ ಹುಟ್ಟು ನನ್ನ ಹುಟ್ಟು ಹೇಗಾಗ್ತದೆ ಹೇಳಿ? ಅಂದ್ರೆ ಹುಟ್ಟು ಸಹಿತ ನನ್ನ ಇಚ್ಛೆಯಂತೆ ಇಲ್ಲ. ಕೊನೆಗೊಂದು ದಿವಸ ಸಾವು ಬರ್ತದೆ. ಸಾವಿನಾರ ನಮ್ಮ ಮಾತು ಕೇಳಿ, ಇಲ್ಲ ನಮ್ಮ ಮೊಮ್ಮಕ್ಕಳ ಮದುವೆ ಅದಾವ ಸ್ವಲ್ಪ ತಡೀರಿ ಮುಗಿಸಿ ಬರ್ತೀನಿ ಅಂದ್ರೆ ನಮ್ಮ ಮಾತು ಕೇಳ್ತೈತೆ ಏನದು? ಇಲ್ಲ ನಾ ಒಂದೆರಡು ಎಕರೆ ಹೊಲ ಹಿಡ್ದೀನಿ, ರಿಜಿಸ್ಟರ್ ಆಫೀಸ್ಗೆ ಹೋಗ್ಬೇಕು ಅಂತ, ನೀ ಮೊದಲು ಹೋಗು, ಆಮೇಲೆ ಅವ್ರು ಉಳ್ದವ್ರು ಹೋಗ್ತಾರಂತೈತೆ ಅದು. ಏನು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ರಿಜಿಸ್ಟ್ರೇಷನ್ ಆದಮೇಲೆ ಬರ್ತೀನಿ ಅಂದ್ರೆ ಸಾವೇನಾದರೂ ಕೇಳ್ತೈತೇನು?
ಸಾವು ಸಹಿತ ನನ್ನ ಮಾತು ಕೇಳೋದಿಲ್ಲ. ಇಲ್ಲ, ಇವತ್ತು ನನ್ನ ಹುಟ್ಟು ಹಬ್ಬ ಐತಿ, ದೊಡ್ಡ ಸೆಲೆಬ್ರೇಷನ್ ಐತಿ, ಇವತ್ತು ಒಂದು ದಿವ್ಸರ ಬಿಡು ಅಂದ್ರೆ ಏನಾರ ಕೇಳ್ತೈತೇನು ಹುಟ್ಟು? ಇಲ್ಲ, ಭಾಳ ಮಂದಿ ದೊಡ್ಡ ದೊಡ್ಡ ಕಟೌಟ್ರ್ ಕಟ್ಸೀನಿ, ನಾ ಬಹಳ ದೊಡ್ಡವದೇನಿ ಊರಾಗ, ದೊಡ್ಡ ದೊಡ್ಡ ಕಟೌಟ್ರ್ ಕಟ್ಸೀನಿ, ಮಂದಿ ಬಂದಾರ, ಹಿಂದೆಲ್ಲ ಬಹಳ ದೊಡ್ಡ ಡೆಕೋರೇಷನ್ ಮಾಡೀನಿ, ಮುಂದೆ ಕೇಕ್ ಇಟ್ಟಾರ, ಹಿಂದೆ ಬಲೂನ್ ಕಟ್ಟ್ಯಾರ, ಇವತ್ತೊಂದು ದಿವ್ಸ ಕರ್ಕೊಂಡು ಹೋಗ್ಬೇಡ ಅಂದ್ರೆ ಅದು ಹಿಂದೆ ಕಟ್ಟಿದ ಬಲೂನ ಇವನಿಗೆ ಹೇಳ್ತಿರ್ತೈತೆ ಅದು. ಈಗ ನಾ ಯಾವಾಗ ಟಬ್ ಅಂತೀನಿ ಗೊತ್ತಿಲ್ಲ, ನೀ ಯಾವಾಗ ಟಬ್ ಅಂತಿ ಗೊತ್ತಿಲ್ಲ. ಅಂದ್ರೆ ಸಾವು ಸಹಿತ ನನ್ನ ಕೈಯೊಳಗಿಲ್ಲ. ಅಂದ್ರೆ ಯಾವುದಕ್ಕೆ ನನ್ನ ಹುಟ್ಟು ಅಂತ ನಾ ಕರೀತೀನಿ, ಆ ಹುಟ್ಟು ನನ್ನ ಕೈಯೊಳಗಿಲ್ಲ. ಯಾವುದಕ್ಕೆ ನನ್ನ ಸಾವು ಅಂತ ನಾ ಕರೆಯಕತ್ತೀನಿ, ಆ ಸಾವು ನನ್ನ ಕೈಯೊಳಗಿಲ್ಲ. ನಾವೆಲ್ಲ ವಿಚಾರ ಮಾಡಬೇಕಾದದ್ದು, ಈ ಹುಟ್ಟು ಮತ್ತು ಸಾವುಗಳ ಮಧ್ಯದೊಳಗೆ ಕೊಟ್ಟ ಜೀವನವಾದರೂ ನಂದು ಹೇಗಾದೀತಿ ಇಲ್ಲಿ? ಇದು ನನ್ನ ದೇಹ ಅಂತ ನಾ ಕರಿತೀನಲ್ಲ, ಪ್ಯಾರಲೈಸಸ್ ಆಯ್ತು ನನಗೆ. ಅಕಸ್ಮಾತ್ ಪ್ಯಾರಲೈಸಸ್ ಆದ್ರೆ ಕಾಲು ಎಳ್ಕೊಂತ ಹೋಗ್ತಿರ್ತೀವಿ ನಾವು. ಮತ್ತು ನನ್ನದೇ ದೇಹ ಇದ್ರೆ ನನ್ನ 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 ಮಾತು ನನ್ನ ಕೇಳಬೇಕಾಗಿತ್ತಲ್ಲ. ನನ್ನ ಕಾಲು ಕಣ್ಣು ಮಂಜಾಗ್ತಾವ, ಕಿವಿ ಕಿವುಡಾಗ್ತಾವ. ನನ್ನದೇ ದೇಹ ಇದ್ರೆ ನನ್ನ ಕಿವಿ ಕೇಳಬೇಕಾಗಿತ್ತಲ್ಲ. ಸಾಯು ಮಟ್ಟ ಚಸ್ಮಾ ಬರಬಾರ್ದು ನನಗಂದ್ರೆ ನಡೆದಿತ್ತೇನಿದು? ಅಂದ್ರೆ ನನ್ನಿಚ್ಛೆಯಂತೆ ನಡೆಯದ ಹುಟ್ಟು, ನನ್ನಿಚ್ಛೆಯಂತೆ ನಡೆಯದ ಸಾವು, ಇವುಗಳ ಮಧ್ಯದೊಳಗ ಒಂದು ಬದುಕಿದೆಯಲ್ಲ, ಅದು ನನ್ನದು ಅನ್ನೋದು ಹೇಗಾಗ್ತದೆ ಹೇಳಿ? ಇದು ಇಲ್ಲಿ ಯಾವುದು ನನ್ನ ಇಚ್ಛೆಯಂತೆ ನಡೆಯುವುದಿಲ್ಲ. ಇಲ್ಲಿ ಈ ನಿಸರ್ಗ ನಿಸರ್ಗ ಎಷ್ಟು ಪ್ರಿಪೇರ್ಡ್, ವೆಲ್ ಪ್ರಿಪೇರ್ಡ್ ಐತಿ ನಿಸರ್ಗ ಅಂದ್ರೆ, ನಿನ್ನನ್ನು ಹುಟ್ಟಿಸಿದಾಗ ನಿಸರ್ಗ ಒಂದು ಗಿಡ ನಿರ್ಮಾಣ ಮಾಡಿತ್ತು. ನಿಸರ್ಗ ನಿನ್ನನ್ನು ಹುಟ್ಟಿಸಿದಾಗ ನಿನ್ನ ತೊಟ್ಟಿಲಿಗಾಗಿ ಒಂದು ಗಿಡ ನಿರ್ಮಾಣ ಮಾಡಿದ್ರೆ, ಮುಂದೆ ನೀನು ಸತ್ತಾಗ ನಿನ್ನ ಚಟ್ಟಕ್ಕಾಗಿಯೂ ಸಹಿತ ಒಂದು ಗಿಡ ನಿರ್ಮಾಣ ಮಾಡೇ ಇಟ್ಟಿರ್ತೈತಿ ನಿಸರ್ಗ. ನನ್ನಿಚ್ಛೆಯಂತೆ ಯಾವುದು ನಡೆಯುವುದಿಲ್ಲ. ನನ್ನಿಚ್ಛೆಯಂತೆ ನಡೆಯದ ಹುಟ್ಟು, ನನ್ನಿಚ್ಛೆಯಂತೆ ನಡೆಯದ ಸಾವು, ಇವೆರಡರ ಮಧ್ಯದೊಳಗ ನಂದು ಅನ್ನುವುದೊಂದು ಸುಮ್ಮನ ಭ್ರಮ ಮನುಷ್ಯನದಷ್ಟೇ. ಸುಮ್ಮ ಕೆಲವು ಕ್ಷಣಗಳ ಕಾಲ ಇಲ್ಲಿ ಬಡದಾಡ್ತೀವಿ ನಾವು ಅಷ್ಟೇ, ನಂದು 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 ಅನ್ನುವುದು ಯಾವುದಿದೆ ಹೇಳಿ? ನೀ ಎಷ್ಟು ಸಾಲ ಮಾಡಿ ಮನಿ ಕಟ್ಟಿಸಿ, ಮನಿ ಕಟ್ಟಿಸಿ ಮನೆ ಪ್ರವೇಶ ಮಾಡಿ ಹೋದ ಮೇಲೆ ನೀ ಕಟ್ಟಿಸಿದ ಮನೆ, ನೀ ಕಷ್ಟಪಟ್ಟು ಕಟ್ಟಿದ ಮನೆ, ನೀ ಸಾಲ ಮಾಡಿ ಕಟ್ಟಿದ ಮನೆ, ನೀ ಸತ್ತಿ ಅಂದ್ರೆ ಅವ್ರೇನಂತಾರ, ಅವ ಸತ್ತಿದ್ದಕ್ಕೆ ಸೂತಕ್ಕೆ ಬಂದೈತಿ ಏನು ಪಂಚಕ್ಕೆ ಬಂದೈತಿ, ಮನೆ ಬಿಡ್ಬೇಕಂತಾರ. ಅದು ಮನಿ ಅಂತೈತಿ, ನಾ ಮೊದಲು ಭಾಳ ಚಲೋ ಇದ್ದೆ, ನೀ ಹೊರಗೆ ಹೋಗಿ ನಾ ಆರಾಮಿರ್ತೀನಿ ಅಂತೈತಿ ಅದು ಮನೆ. ಅಂದ್ರೆ ನಾನು ಕಟ್ಟಿದ ಮನೆನೇ ಒಂದು ದಿವಸ ನನಗೆ ಪಂಚಕಾಗಿ ಕಾಡಬೇಕಾದ್ರೆ ನಂದು ಅನ್ನುವುದು ಯಾವುದಿದೆ ಹೇಳಿ ಇಲ್ಲ ಹಾಗಾದ್ರೆ. ಮತ್ತು ಏನು ಮಾಡುವುದಿಲ್ಲ ಹಂಗಾದ್ರೆ? ಮನುಷ್ಯ ಏನೋ ಮಾಡುವುದಿಲ್ಲ. ದೇವರೊಂದು ಒಮ್ಮೆ ಹುಟ್ಸ್ಯಾನ, ಒಮ್ಮೆ ಕರ್ಕೊಂಡು ಹೋಗ್ತಾನೆ. ಹುಟ್ಟು ಬಂದಿದೆ. ಇದು ಈಗ ಒಂದು ಕಾಲೇಜ್ ಇರ್ತೈತಿ ನೋಡ್ರಿ ನಿಮಗೆ, ಕಾಲೇಜ್ನಾಗ ಹುಡುಗರು ಫಸ್ಟ್ ಬಂದ್ರಂದ್ರೆ welcome party ಮಾಡ್ತಾರೆ. ಮತ್ತು ಯಾರಿಗೆ welcome party ಮಾಡಿರ್ತಾರೆ ಮುಂದೆ ಅವ್ರಿಗೆ ಸೆಂಡ್ ಆಫ್ ಪಾರ್ಟಿ ಮಾಡ್ತಾರೆ ಒಂದು ದಿವಸ. ಹಂಗೆ ನಮ್ಮ ತೊಟ್ಟಿಲು ಈ ಜಗತ್ತಿಗೆ welcome party ಅದು. ಬಂದೀವಿ, ಮುಂದೆ ಒಂದು ದಿವಸ ಪಕ್ಕಾ ತಲೆಯಾಗ ಇಟ್ಕೊಂಡಿರ್ಬೇಕು, ನಮ್ಮದು ಸೆಂಡ್ ಆಫ್ ಪಾರ್ಟಿ ಐತಿ ಅಂತ ತಿಳ್ಕೊಂಡಿರ್ಬೇಕು. ಇಲ್ಲಿ ಯಾರೂ ಸೆಂಡ್ ಆಫ್ ಪಾರ್ಟಿ ಮಾಡಿಸ್ಕೊಳ್ಳಾರ್ದೆ ಯಾರೂ ಉಳಿದಿಲ್ಲ ಇಲ್ಲಿ. ಒಂದು ದಿವ್ಸ ಪಕ್ಕ ಯಾರೂ ಮಾಡಲಿಲ್ಲ ಅಂದ್ರೂ ನಿಸರ್ಗರ ಕಳಿಸ್ತೈತದು. ಅಂದ್ರೆ ಬಂದೀವಿ, ಹೋಗ್ತೀವಿ, ಆದ್ರೆ ಈ ಬರುವ ಹೋಗುವ ಮಧ್ಯದೊಳಗೆ ನಾ ಏನು ಮಾಡ್ಬೇಕನ್ನೋದು ಬಹಳ ಮುಖ್ಯವಾದದ್ದು. ನಾನು ನಂದು ಅಂತ ನಾ ಯಾವ್ದು ಅನ್ಕೊಂಡಿನಲ್ಲ, ಎಲ್ಲವೂ ನನ್ನ ದೇಹ ಬಿಟ್ಟು ಹೋಗ್ತೀನಿ, ನಾನು ಕಟ್ಟಿದ ಮನೆ ಬಿಟ್ಟು ಹೋಗ್ತೀನಿ, ನನ್ನ ಹೊಲ ಬಿಟ್ಟು ಹೋಗ್ತೀನಿ, ನನ್ನ ಸಂಬಂಧಗಳನ್ನು ಬಿಟ್ಟು ಹೋಗ್ತೀನಿ, ಎಲ್ಲವನ್ನೂ ನಾನು ಬಿಟ್ಟು ಹೋಗಬೇಕು. ಆದ್ರೆ ಮಾಡಬೇಕಾದದ್ದು ಏನು ಅಂದ್ರೆ, ನೀ ಎಲ್ಲವನ್ನು ಬಿಟ್ಟು ನನ್ನ ಜನ್ಮ ನನ್ನ ಹುಟ್ಟು ಸಾರ್ಥಕ ಆಗಬೇಕಾದ್ರೆ ಎಲ್ಲವನ್ನೂ ನೀನು ಇಲ್ಲೇ ಬಿಟ್ಟು ಹೋಗಬೇಕಾಗ್ತದ. ಬಿಟ್ಟು ಹೋಗುವುದಕ್ಕಿಂತ ಮುಂಚೆ ನೀನು ಕೊಟ್ಟು ಹೋಗು, ಇಲ್ಲ ಒಳ್ಳೆಯದನ್ನು ಕಟ್ಟಿ ಹೋಗಬೇಕು ಮನುಷ್ಯ. ಬಿಟ್ಟು ಹೋಗ್ತೀಯಾ, ಬಿಟ್ಟು ಹೋಗುವುದಕ್ಕಿಂತ ಮುಂಚೆ ಕೊಟ್ಟು ಹೋಗು, ಕಟ್ಟಿ ಹೋಗು, ಇರದೇ ಇದ್ರೆ ಕೆಟ್ಟು ಹೋಗ್ತೀಯ ಅಷ್ಟೇ. ಮನುಷ್ಯ ಇದನ್ನು ಅರ್ಥ ಮಾಡಿಕೊಳ್ಳೋದು ಒಂದೇ ಸೂತ್ರ, ಏನೂ ಕಲಿಯುವುದಿಲ್ಲ, ಏನು ತಲೆಯಾಗಿ ಇಟ್ಕೊಳ್ಳೋದು ಇಷ್ಟೇ. ಒಂದು ದಿವ್ಸ ಎಲ್ಲನೂ ಬಿಟ್ಟು ಹೋಗ್ತೀವಿ, ಮನ್ಯಾಗ ಕುಂದ್ರೋದು ಬಿಟ್ಟು ಹೋಗ್ತೀವಿ ಅಂದಮೇಲೆ ಏನು ಮಾಡಬೇಕು? ಬಿಟ್ಟು ಹೋಗುವುದಕ್ಕಿಂತ ಮುಂಚೆ ಕೊಟ್ಟು ಹೋಗಬೇಕಷ್ಟೆ, ಇರದೇ ಇದ್ರೆ ಕೆಟ್ಟು ಹೋಗ್ತೈತೆ ಅಷ್ಟೆ. ಅದನ್ನು ಮನುಷ್ಯ ಕಲಿಯುವುದು ಜೀವನದಲ್ಲಿ. ಇರದೇ ಇದ್ರೆ, ನೀ ಕೊಡದೇ ಇದ್ರೆ ಕೆಟ್ಟು ಹೋಗ್ತೈತೆ ಜಗತ್ತು. ನೀ ಏನೇ ಇಟ್ಟಿ, ನೀ ಎಷ್ಟರ ಆಸ್ತಿ ಮಾಡಿಡು, ನಿನ್ನ ಜೊತೆ ಬರೋದಿಲ್ಲ, ಅದು ಮುಂದೆ ಕುಂತಳವ್ರ ಪಾಲಾಗ್ತೈತೆ ಅಷ್ಟೆ. ನೀ ಕೊಟ್ಟು, ಈ ನಿಸರ್ಗದ ನಿಯಮವೇ ಆಗಿದೆ ಇಲ್ಲಿ. ನೀ ಏನೇನು ನಿಸರ್ಗದಿಂದ ಪಡ್ಕೊಂಡು ನೀ ಕೊಟ್ಟು ಹೋಗದೆ ಇದ್ರೆ ನಿಸರ್ಗ ಬಿಡುದಿಲ್ಲ, ವಸೂಲಿ ಮಾಡ್ತೈತೆ ಅದು, ವಿತ್ ಇಂಟ್ರೆಸ್ಟ್, ಬಡ್ಡಿ ಹಾಕಿ ವಸೂಲಿ ಮಾಡ್ತೈತೆ ಅದು. ಈಗ ನೀವು ನೋಡ್ರಿ, ಇಲ್ಲ ನಾ ಭಾಳ ಕಂಜೂಸ್ ಅದೇನಿ, ಈ ಊರಾಗ ನನ್ನಷ್ಟು ಜಿಪುಣ ಯಾರೂ ಇಲ್ಲ. ಅಕಸ್ಮಾತ್ ಉಸುರು ಒಳಗೆ ತಗೊಂತೀರ ಅಂತ ತಿಳ್ಕೊಳ್ಳಿ, ನಾ ಒಟ್ಟ ಯಾರಿಗೆ ಏನು ಕೊಟ್ಟು ರೂಢ ಇಲ್ಲ ಅಂತ ತಿಳ್ಕೊಂಡು ತಗೊಂಡು ಉಸುರು ಒಳಗೆ ಇಟ್ಕೊಳ್ರಿ, ಇಲ್ಲಲ್ಲ ಮ್ಯಾಲ ಹೋಗ್ತೀರ, ಅದಕ್ಕೆ ನೀ ಕೊಡ್ಲಿಲ್ಲ ಅಂದ್ರೆ ನಾನೇ ಕರ್ಕೊಂಡು ಹೋಗ್ತೀನಂತೈತೆ. ಅಂದ್ರೆ ನೀ ಏನು ತಗೊಂಡು ಬಿಡ್ಬೇಕದು, ನಿಸರ್ಗ ಹಂಗೆ ಮಾಡೈತದು. ಇಲ್ಲಿ ಇಲ್ಲಿ ಕೊಡದೇ ಇದ್ರೆ ನಡೆಯುವುದೇ ಇಲ್ಲ. ಯಾವುದು ಕೊಟ್ಟಿಲ್ಲ ಅದು ಕೆಟ್ಟೈತಿ. ಈಗ ಸಮುದ್ರ ಐತಿ, ನದಿ ಬಹಳ ಸಣ್ಣದಿರಬಹುದು, ಎಲ್ಲರೂ ಬಳಸಕತ್ತಿದ್ದಕ್ಕೆ ಅದ್ರ ನೀರು ಸಿಹಿಯಾಗಿ ಉಳ್ದೈತಿ. ಸಮುದ್ರ ಬಳಸಲಾರ್ದಕ್ಕೆ ಉಪ್ಪಾಗೈತೆ ಅದು. ಈಗೊಂದು ಕೆರೆ ಇರ್ತೈತಿ, ಕೆರೆ ಬಳಸ್ರಿ ನೀರು ಉಳಿತೈತಿ. ಅಕಸ್ಮಾತ್ ನಾ ಬಳಸುದಿಲ್ಲ ಅಂದ್ರೆ ಕೋಡಿಟ್ಟಿರ್ತಾರೆ ಒಂದು ಅದಕ್ಕೆ, ಅಂದ್ರೆ ಎಷ್ಟರ ತುಂಬಲಿ ಹರ್ಕೋಂತ ಹೋಗ್ತಿರ್ಬೇಕದು. ಅಕಸ್ಮಾತ್ ಹರಿಲಿಲ್ಲ ಅಂದ್ರೆ ಅದು ಕೋಡಿ ಹೊಡಿತೈತಿ ಒಂದು ದಿವ್ಸ. ಹಂಗ ದೇವ್ರು ಕಷ್ಟಪಟ್ಟು ದುಡಿತಿರ್ಬೇಕು, ಒಂದು ಕೈಯಿಂದ ಬರ್ತಿರ್ಬೇಕು, ಇನ್ನೊಂದು ಕೈಯಿಂದ ಸತ್ಪಾತ್ರ ಕೊಡ್ತಿರ್ಬೇಕು. ಕೊಟ್ಟು ಹೋಗು, ಇಲ್ಲ ಬಿಟ್ಟು ಹೋಗಬೇಕಾಗ್ತೈತಿ, ಕೊಡ್ತಾ ಇರ್ಬೇಕಷ್ಟೇ ನಿಸರ್ಗ. ಮನುಷ್ಯ ಇದನ್ನು ಜೀವನದಲ್ಲಿ ಕಲಿಯುವುದಷ್ಟೇ. ಕೊಟ್ಟು ಹೋಗು, ಬಿಟ್ಟು ಹೋಗು, ಇರದಿದ್ರೆ ಕೆಟ್ಟು ಹೋಗ್ಬೇಕು, ಕೆಟ್ಟು ಹೋಗ್ತೈತೆ ಅಷ್ಟೇ. ಇಲ್ಲಿ ನಮ್ಮಲ್ಲಿ ಪುರಾಣಗಳಲ್ಲಿ ಒಂದು ಚಂದ ಒಂದು ಕತೆ ಹೇಳ್ತಾರೆ. ಭಾಳ ಪುರಾಣಿಕರು ಶಾಸ್ತ್ರಿಗಳು ಭಾಳ ಒಂದು ಚಂದ ಹಾಸ್ಯ ಕತೆ ಹೇಳ್ತಾರೆ. ಒಂದು ಒಂದಿಬ್ಬರು ಗಂಡ ಹೆಂಡತಿ ಇದ್ರು, ಭಾಳ ಜಿಪುಣಿದ್ದು ಎರಡು. ಯಾರಿಗೆ ಉಣಿಸಿದ್ದು ಅಲ್ಲ, ತಿನ್ನಿಸಿದ್ದು ಅಲ್ಲ, ಭಾಳ ಜಿಪುಣತನ ಮಾಡ್ತಿದ್ದು. ಒಂದು ದಿವ್ಸ ಗಂಡಗೆ ಏನು ಅನ್ನಿಸ್ತು ಅಂದ್ರೆ ಕರಿಗಡುಬು ಉಣ್ಬೇಕು ಅನ್ನಿಸ್ತು. ಅವ ಏನು ಹೇಳ್ದ ಹೆಂಡತಿಗೆ, ನೋಡು ಬೆಳಿಗ್ಗೆ ಸಾಯಂಕಾಲ ಬೇಡ, ಬೆಳಿಗ್ಗೆ ಆದ್ರೆ ಅವ್ರು ಇವರು ಮಂದಿ ಬರ್ತಾರೆ, ಸಾಯಂಕಾಲ ಆದ್ರೆ ಹುಡುಗರು ಆಟ ಆಡ್ಕೊಂತ ಬರ್ತಾರೆ, ಮಧ್ಯಾಹ್ನ ಮಾಡೋಣ. ಇವ ಎಲ್ಲ ಎಣ್ಣೆ ಬ್ಯಾಳಿ ತುಪ್ಪ ಎಲ್ಲ ತಂದು ಕರಿಗಡಬು ಮಾಡಿಸ್ದ. ಮಧ್ಯಾಹ್ನ ಅದು ಮಾಡ್ತದ. ಮಾಡಿ ತುಪ್ಪ ಕಾಸ್ಕೊಂಡು ತಾಟ್ನಾಗ ಹಾಕೊಂಡ್ರಿ ಇಬ್ರು. ಹಾಕೊಂಡು ತುಪ್ಪ ಎದ್ದಿನ್ನೇನು ಕರಿಗಡಬು ತಿನ್ಬೇಕು ಅನ್ನೋದ್ರೊಳಗೆ ನಾವು ಒಬ್ಬ ಬೀಗರು ಬಂದು ಅವ ಅಂದ, ತೆಗೆದಿಡು ಮೊದಲು ಇದನ್ನೆಲ್ಲ, ಕೆಲಸ ಕೆಟ್ಟತು ಮೊದಲು ತೆಗೆದಿಡು. ಅಲ್ಲ ಬರೀ ಇಷ್ಟ ಮಾಡಿದ್ರೆ ಅವ್ನು ಹೋಗೋದಿಲ್ಲ, ನಾ ಸ್ವಲ್ಪ ಸತ್ತಂಗೆ ಮಾಡ್ತೀನಿ, ನೀ ಸ್ವಲ್ಪ ಹತ್ತಂಗೆ ಮಾಡ. ಇವ ಮಕ್ಕೊಂಡ, ಆಕೆ ಹಾಡಾಡ್ಕೊಂಡು ಅಳಾಕತ್ತಿದ್ಲು. ಅವ ಬಂದ ಒಂದು, ಯಾಕೆ ಅಕ್ಕಿ ಏನಾತು? ಇಲ್ಲ ಬೆಳಗ್ಗಿನ ಚಲೋ ಇದ್ರು, ಒಮ್ಮೆ ಒಮ್ಮೆಲೆ ಏನಾತೋ, ಏನೋ ಹಾರ್ಟ್ ಆತೋ, ಬ್ರೈನ್ ಫೇಲ್ ಆತೋ, ಲಿವರ್ ಫೇಲ್ ಆತೋ, ಏನು ಫೇಲ್ ಆಗೈತೆ ಅನ್ನೋದು ಹೇಳಕ್ಕೆ ನಾ ಫೇಲ್ ಆಗೀನಿ, ಈಗ ಗೊತ್ತಾಗುವಲ್ದು.
ಆತ್ ಬಿಡು ಯಾಕ ಯಾರ ಖಾಯಂ ಇರಾಕ್ ಬಂದಾರಂತ ಅದು ಹೋದ್. ಅವಾಗ ಇವ ಹೇಳ್ದ, ಹೋದ್ನಿಲ್ಲ ಅಂತ ತೊಂಬ ಇಲ್ಲಿ. ಮತ್ತು ತಾಟು ಕರಿಗಡಬ ತುಪ್ಪ ತಂದು ತಾಟ್ನಾಗ ಹಾಕ್ಕೊಂಡು ಕರಿಗಡಬ ತುಪ್ಪದಾಗ ಎದ್ದು ಇಬ್ಬರು ಬಾಯಾಗ ಇಟ್ಕೋಬೇಕಂತ ಅನ್ನೋದಕ್ಕೆ ಗಂಡಂದ, ನೋಡು ನಾ ಏನು ಸತ್ತಿಲ್ಲ ಬಿಟ್ಟಿಲ್ಲ, ಹೆಂಗೆ ಸತ್ತಂಗೆ ಮಾಡಿದೆ? ಅಕ್ಕಿ ಹೆಣತ್ನಿ ಅಂದಲ್ಲ, ನೋಡ್ರಿ ನಾ ಏನು ಹತ್ತಿಲ್ಲ ಬಿಟ್ಟಿಲ್ಲ, ನಾ ಹೆಂಗೆ ಹತ್ತಂಗೆ ಮಾಡೇನಿ. ಅವ ಹೋದವ ಬಂದ, ನಾನು ಹೋಗಿಲ್ಲ ಬಿಟ್ಟಿಲ್ಲ, ಹೆಂಗೆ ಹೋದಂಗೆ ಮಾಡೇನಿ ನೋಡ್ರಿ, ನಾನು ಹೋಗಿಲ್ಲ ಬಿಟ್ಟಿಲ್ಲ, ಹೆಂಗೆ ಹೋದಂಗೆ ಮಾಡೀನಿ ನೋಡ. ಅವ ಬಂದು ಇವು ತಿನ್ಲಿಲ್ಲ, ಅಷ್ಟು ಅವನ ತಿಂದವ. ಅಷ್ಟು ಕರಿಗಡಬ ತುಪ್ಪ ಮುಗಿಸಿ ಮತ್ತೆ ಯಾವಾಗ ಬರಲಿ ಅಂದವ. ಒಮ್ಮೆ ಮುಂದೆ ನಮ್ಮ ತಿಥಿಗೆ ಬಾ ಅಂದ್ರೆ ಇವ್ರು. ಅಲ್ಲ, ಅವನಿಗೊಂದು ತುತ್ತು ಕೊಟ್ಟು ತಿಂದಿದ್ರ ತಾವು ತಿಂತಿದ್ದು, ಅವನಿಗೂ ಸಿಗುತ್ತಿತ್ತು. ಈಗ ಕೊಟ್ಟು ತಿನ್ನಲಿಲ್ಲ, ಕೆಟ್ಟು ಹೋತಷ್ಟೇ. ನಿಸರ್ಗ ಕಲಿಯಬೇಕಾದದ್ದು ಕೊಟ್ಟು ಹೋಗದೇ ಇದ್ರೆ ಬಿಟ್ಟು ಹೋಗ್ಬೇಕಾಗ್ತದೆ. ಮನುಷ್ಯ ಕಟ್ಟಬೇಕಾಗ್ತದೆ. ಮನುಷ್ಯ ಕೊಟ್ಟು ಹೋಗು, ಇಲ್ಲ ಬಿಟ್ಟು ಹೋಗಬೇಕಾಗ್ತದ, ಕಟ್ಟಿ ಹೋಗಬೇಕು. ಗುರುಗಳ ಸಂಕಲ್ಪ ಮಾಡ್ಯಾರ ಇಲ್ಲೊಂದು ಅಲ್ಲಿ ಶಾಖಾ ಶಿವಯೋಗ ಮಂದಿರ, ಅಲ್ಲೊಂದು ಪೂಜಾಗೃಹ ಕಟ್ಟಿಸ್ಯಾರಪ್ಪಗಳು. ಮತ್ತು ಇಲ್ಲೊಂದು ಕಟ್ಟಲಿಕ್ಕೆ ಗುರುಗಳೊಂದು ಸಮುದಾಯ ಭವನ ಕಟ್ಟಬೇಕು. ಸಂಕಲ್ಪ ಎಂಥದ್ದು ಒಬ್ಬ ಸನ್ಯಾಸಿದು ಕಟ್ಟಬೇಕು ಅನ್ನುವಂಥದ್ದು. ಸನ್ಯಾಸಿಯ ಸಂಕಲ್ಪ ಎಷ್ಟು ದೊಡ್ಡದಿರ್ತೈತಿ ಅಂದ್ರೆ, ಮತ್ತು ಆ ಸಂಕಲ್ಪಕ್ಕೆಷ್ಟು ಸಾಮರ್ಥ್ಯ ಇರ್ತೈತಿ ಅಂದ್ರೆ, ಒಬ್ಬ ಸಂಸಾರಿಯ ಸಂಕಲ್ಪಕ್ಕೂ ಒಬ್ಬ ಸನ್ಯಾಸಿಯ ಸಂಕಲ್ಪಕ್ಕೂ ಬಹಳ ವ್ಯತ್ಯಾಸ. ಈಗ ನಿಮಗೆ ಹೊಲ ಇರ್ತೈತಿ, ಮನೆ ಇರ್ತೈತಿ, ಬ್ಯಾಂಕಿನಾಗ ಎಫ್ ಡಿ ಇರ್ತೈತಿ, ಇದ್ರೂ ಸಹಿತ ಎರಡು ಮಕ್ಕಳನ್ನ ಜೋಪಾನ ಮಾಡ್ಬೇಕಂದ್ರೆ ಭಾಳ ವಜ್ಜಾಗಿರ್ತೈತಿ ನಿಮಗೆ. ಇವಾಗ ಸಾಲಿ ಮುಗಿಸ್ಬೇಕ್ರಿ, ಮುಂದೆ ಪಿ ಯು ಸಿ ಸೈನ್ಸಿಗೆ ಬೆಂಗಳೂರು ಮಂಗಳೂರು ಹಾಕಬೇಕು, ಇವು ನೀಟ್ನಾಗ ಪಾಸ್ ಆಕ್ಕವೋ ಇಲ್ಲೋ, ನಾವು ಸಾಲ ಮಾಡಿ ಹೆಚ್ಚಿವಿ, ಮುಂದೆ ಇಂಜಿನಿಯರ್ ಆಕ್ಕವೋ ಡಾಕ್ಟ್ರ್ ಆಕ್ಕವೋ, ಏನು ಇವು ಮಕ್ಕಳು ನಮಗೆ ಇಕ್ಕಳಾಕ್ಕವೋ, ಏನು ಆಕ್ಕವು ಇವು ಅಂದ್ರೆ ಎರಡ ಮಕ್ಕಳು ಹೊಲ ಐತಿ, ಮನಿ ಐತಿ, ಎಫ್ ಡಿ ಐತಿ, ಮನ್ಯಾಗ ಬಂಗಾರ ಇಟ್ಟಿರಿ, ಇಷ್ಟೆಲ್ಲ ಇದ್ದರೂ ಎರಡು ಮಕ್ಕಳು ಜೋಪಾನ ಮಾಡ್ಲಿಕ್ಕೆ ಸಂಸಾರಿಗೆ ವಜ್ಜೆ ಆಗ್ತೈತಿ. ಸಿದ್ಧಗಂಗಾ ಅಪ್ಪಗಳು ಅಂಥವ್ರು ಏನೂ ಇಲ್ಲ, ಬರೇ ಜೋಳಿಗೆ ಹಿಡ್ಕೊಂಡು ನಾನು ಹತ್ತು ಸಾವಿರ ಮಕ್ಕಳನ್ನು ಬದುಕಿಸಬಲ್ಲೆ ಅನ್ನುವ ಸಂಕಲ್ಪ ಒಬ್ಬ ಸನ್ಯಾಸಿಯ ಸಂಕಲ್ಪ ಶಕ್ತಿ. ಇಲ್ಲೇ ನಿಮ್ಮ ಮಧ್ಯದೊಳಗೊಬ್ಬರಿದ್ದರು ಇಲ್ಲಿ ಗುರುಗಳು. ಕಣ್ಣಿರ್ಲಾರ್ದವ್ರು ಎಷ್ಟು ಮಂದಿ ನಮಗೆ ಕಣ್ಣ ಇಲ್ಲ ಅಂತ ಭಿಕ್ಷೆ ಬೇಡ್ಕೊಂಡು ತಿಂತಾ ಇದ್ರು ಇಲ್ಲಿ ಎಷ್ಟು ಮಂದಿ ಬಸ್ ಸ್ಟ್ಯಾಂಡ್ ಒಳಗೆ ಭಿಕ್ಷೆ ಬೇಡ್ತಾರೆ. ಈಗ ನಿಮ್ಮ ಮಧ್ಯೆನೇ ಒಬ್ಬ ಯೋಗಿ ಬದುಕಿ ಹೋದ. ನನಗೆ ಕಣ್ಣಿರದಿದ್ರೆ ಏನಾತು, ಕಣ್ಣಿಲ್ಲದ ಮಕ್ಕಳಿಗೆ ನಾನು ಕಣ್ಣಾಗಬೇಕು ಅಂದ ಪುಟ್ಟರಾಜ ಗವಾಯಿಗಳಾಗಿದ್ದರು.
ಇದು ಸಂಕಲ್ಪ. ಇದು ಅಂಥ ಒಂದು ಸಂಕಲ್ಪ ನಿಮ್ಮ ಗುರುಗಳದ್ದು ಇಲ್ಲೊಂದು ಅವರ ಅವರ ಸಂಕಲ್ಪ ಇದು. ಅಲ್ಲಿ ಶಿವಯೋಗ ಮಂದಿರ ಕಟ್ಟಿದ್ರು, ಇಲ್ಲಿ ಶಾಖಾ ಶಿವಯೋಗ ಮಂದಿರ ಕಟ್ಟಿದ್ರು. ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವ್ರದ್ದು ಎಷ್ಟು ದೊಡ್ಡ ಸಂಕಲ್ಪ. ಮಲಪ್ರಭಾ ನದಿ ದಂಡಿಗೆ ಅಲ್ಲೊಂದು ಮಂದಿರ ಕಟ್ಟಿದ್ರು ಅವರು. ಆ ಐಹೊಳೆ ಪಟ್ಟದಕಲ್ಲು ಐತಲ್ಲ, ಅದಕ್ಕೆ ಇತಿಹಾಸದೊಳಗೆ ಏನಂತ ವರ್ಣನೆ ಮಾಡ್ತಾರ ಅಂದ್ರ, ಅದಕ್ಕೆ ಶಿಲ್ಪಕಲೆಯ ತೊಟ್ಟಿಲು ಅಂತ ಕರೀತಾರೆ. ಅದಕ್ಕೆ ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಇತಿಹಾಸದೊಳಗೆ ವರ್ಣಿಸ್ತಾರೆ. ಯಾವುದು? ಮಲಪ್ರಭಾ ನದಿ ದಂಡೆಗಿರುವ ಐಹೊಳೆ ಪಟ್ಟದಕಲ್ಲಿಗೆ. ಯಾವುದು ಶಿಲ್ಪಕಲೆಯ ತೊಟ್ಟಿಲಾಗಿತ್ತೋ ಅಲ್ಲೇ ಶಿವಪಥಕ್ಕೆ ಮೆಟ್ಟಿಲಾಗುವ ಶಿವಯೋಗ ಮಂದಿರವನ್ನೇ ಕಟ್ಟಿದ್ರು ಗುರುಗಳು. ಇದು ಸಂಕಲ್ಪ. ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳಂಥವ್ರು ಒಂದು ವೇಳೆ ಇಂಥ ಸಂಕಲ್ಪ ಮಾಡಿರದೇ ಇದ್ರೆ ಸ್ವಾಮಿಗಳಿಗೆಲ್ಲ ಬೇರೆ ದೇಶದಿಂದ ಹುಡ್ಕೊಂಡು ಬರುವ ಇಂಪೋರ್ಟ್ ಮಾಡ್ಕೋಬೇಕಾಕಿತ್ತಿಲ್ಲ, ಇಲ್ಲೇನು ಸಿಗ್ತಿರ್ಲಿಲ್ಲ ಯಾರು. ಇದೆಲ್ಲ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರ ಸಂಕಲ್ಪ. ಅದು ಇಲ್ಲೆಲ್ಲ ಪೂಜ್ಯರು ತಯಾರಾಗಬೇಕು. ಮತ್ತು ತಯಾರಾಗಿ ತಮ್ಮ ಮಠದಾಗ ಆರಾಮ್ ಕೊಡೋದಲ್ಲ, ಸಮಾಜಕ್ಕೆ, ಮಕ್ಕಳಿಗೆ, ಅವ್ರಿಗೆ ಅವ್ರ ಅವರಿಗೆ ನೋವಾದ್ರೆ ಮಠದಾಗಿದ್ದ ಸ್ವಾಮಿ ಕಣ್ಣಾಗ ನೀರು ಬರಬೇಕು. ಇದು ಸಾಮಾಜಿಕ ಕಳಕಳಿ ಅಂತ ಹಾನಗಲ್ ಅಪ್ಪಗಳು ಹೇಳಿದ್ದಿತ್ತು. ನನ್ನ ಭಕ್ತನಿಗೆ ನೋವಾದ್ರೆ ಮಠದಾಗಿದ್ದ ಗುರುವಿಗೆ ಕಣ್ಣಾಗ ನೀರು ಬರಬೇಕು, ಅದಕ್ಕೆ ಅಂತಃಕರಣೆ ಗುರು ಅಂತ. ಅಂಥ ಒಂದು ಸಂಕಲ್ಪ ನಿಮ್ಮ ಚನ್ನಬಸವ ಪೂಜ್ಯರದು, ಮಹಾಸ್ವಾಮಿಗಳವ್ರದ್ದು. ಇಲ್ಲೊಂದು ಕಟ್ಟುವುದು, ಹಿಂದೆ ಕಟ್ಟಲಿಲ್ಲ, ಬಸವಣ್ಣವರು ಕಟ್ಟಿದ್ರು. ಎಂಥ ಅದ್ಭುತವಾದದ್ದನ್ನು ಕಟ್ಟಿದ್ರು ಅವರು. ಸೊನ್ನಲಿಗೆಯ ಸಿದ್ದರಾಮ ಹೇಳ್ತಾನೆ, ಬಸವಣ್ಣ ಎಂಥದ್ದನ್ನು ಕಟ್ಟದ. ಬಸವಣ್ಣ ಕಟ್ಟಿದ ಒಂದು ಬಸವಣ್ಣನ ಸಂಕಲ್ಪ ಎಷ್ಟು ದೊಡ್ಡದಿತ್ತು. ನಿಮ್ಮ ಶರಣ ಸೊನ್ನಲಿಗೆಯ ಸಿದ್ದರಾಮ ಬರೀತಾನೆ, ನಿಮ್ಮ ಶರಣ ಸಂಗನ ಬಸವಣ್ಣ ಕಲ್ಯಾಣಕ್ಕೆ ಬಂದು ಒಂದು ಮನೆಯ ಕಟ್ಟಿದರೆ, ನಿಮ್ಮ ಶರಣ ಸಂಗನ ಬಸವಣ್ಣ ಕಲ್ಯಾಣಕ್ಕೆ ಬಂದು ಒಂದು ಮನೆಯ ಕಟ್ಟಿದರೆ ಮರ್ತೆ ಲೋಕವೆಲ್ಲವೂ ಭಕ್ತಿಯ ಸಾಮ್ರಾಜ್ಯವಾಯಿತು. ಅವ ಬಸವಣ್ಣ ಕಟ್ಟಿದ ಮನೆ, ನಾವು ಒಂದು ಮನೆ ಕಟ್ಟಿವಿ. ಆ ಮನೆಯೊಳಗೆ ಹೊಕ್ ತೆಲೆಬಾಗಿ ಹೊಕ್ಕವರೆಲ್ಲ ಘನ ಪದವಿಯಂ ಪಡೆದರು. ಆ ಗೃಹವ ನೋಡಲೆಂದು ಆನು ತಪಸ್ಸಿದೆ ನೋಡ.
ಕಪಿಲ ಸಿದ್ಧ ಮಲ್ಲಿನಾಥ ನಿಮ್ಮ ಸಂಗನ ಶರಣ ಬಸವಣ್ಣ, ಬಸವಣ್ಣನ ಮಹಾಮನೆಯ ಕಂಡು ನಮೋ ನಮೋ ಎಂದು ಬದುಕಿದೆನು. ಎಷ್ಟು ಚಂದ ಅವ್ರು ಅವ್ರು ಹೇಳೋದು ಹೆಂಗೆ, ಅವ್ರು ಒಂದು ಒಂದು ಕಂಪ್ಯಾರಿಸನ್. ನಾವು ಮನೆ ಕಟ್ಟಿವಿ, ಕಲ್ಯಾಣದೊಳಗೆ ಬಸವಣ್ಣನ ಒಂದು ಮನೆ ಕಟ್ಟಿದ್ದ ನಮ್ಮ ಮನೆ ಬೀಳುವ ಮನೆಗಳು. ಬಸವಣ್ಣ ಕಟ್ಟಿದ ಮನೆ ಹೊರಗೆ ಕಟ್ಟಲಿಲ್ಲ, ಜನರ ಹೃದಯದೊಳಗೆ ಒಂದು ಮಹಾಮನೆಗಳನ್ನು ನಿರ್ಮಾಣ ಮಾಡಿದ, ಅವರ ಒಳಗ ಕಲ್ಯಾಣ ನಿರ್ಮಾಣ ಮಾಡಿದ. ನಿಮ್ಮ ಶರಣ ಸಂಗನ ಬಸವಣ್ಣ ಕಲ್ಯಾಣಕ್ಕೆ ಬಂದು ಒಂದು ಮನೆಯ ಕಟ್ಟಿದರೆ ಮರ್ತ್ಯಲೋಕವೆಲ್ಲವೂ ಭಕ್ತಿ ಸಾಮ್ರಾಜ್ಯವಾಯಿತು. ಬಸವಣ್ಣ ಒಂದು ಮನೆ ಕಟ್ಟಿದ್ರೆ, ನಮ್ಮ ಮನೆ ಕಟ್ಟಿದ್ರೆ ಏಸ್ ಮಂದಿಗೆ ಬೇಕಾದತ್ತು? ಓಣಿಯವ್ರಿಗೆ ಬೇಕಾಗ್ಬೋದು, ಊರನವ್ರಿಗೆ ಬೇಕಾಗ್ಬೋದು ಭಾಳ ಅಂದ್ರೆ. ಆದ್ರೆ ಬಸವಣ್ಣ ಕಟ್ಟಿದ ಮಹಾಮನೆ ಕಟ್ಟುವಿಕೆ ಅಂದ್ರೆ ಹೆಂಗಿರ್ತೈತಿ? ಅವ ಕಟ್ಟಿದ ಮನೆ, ಅವ ಕಟ್ಟಿದ ಮನೆ ಇಡೀ ಮನುಕುಲ ಈ ಭೂಲೋಕವನ್ನೇ ಭಕ್ತಿಯ ಸಾಮ್ರಾಜ್ಯ. ಎಲ್ಲೆಲ್ಲಿ ನೋಡ್ತೀರಿ ಅಲ್ಲೆಲ್ಲ ಪ್ರೇಮ ತುಂಬಿತು. ಬಸವಣ್ಣ ಕಟ್ಟಿದ ಮನೆ ಅವ ಕಾಯಕದ ಮನೆ, ಅದು ದಾಸೋಹದ ಮನೆ, ಅದು ಸಮಾನತೆಯ ಮನೆ, ಅದು ಶಿವಯೋಗದ ಮನೆಯನ್ನು ಕಟ್ಟಿದವು. ನಮ್ಮ ಮನೆ ಕಟ್ಟಿದ್ದು ಬೀಳ್ತಾವ, ನಮ್ಮ ಮನ್ಯಾಗ ಜಗಳ ಆಗ್ತಾವ, ನಮ್ಮ ಮನ್ಯಾಗ ಹೊಡೆದಾಟ ಆಗ್ತಾವ. ಆದ್ರೆ ಬಸವಣ್ಣ ಕಟ್ಟಿದ ಮನೆಯಲ್ಲಿರುವುದು ಬರೇ ಭಕ್ತಿ, ಬರೀ ಪ್ರೇಮ ಅಷ್ಟೇ. ಮನಿ ಎದರಿಂದ ಕಟ್ಟಬೇಕಂತ ಬಸವಣ್ಣವರು ಕಲಿಸ್ತಾರೆ ನಮಗೆ. ಕಟ್ಟುವುದಿದ್ರೆ ಮನಿ ಎದರಿಂದ ಕಟ್ಟಬೇಕು ಅಂದ್ರೆ, ನೀನ್ ಕಲ್ಲು ಕಟ್ಟಿಗೆ ಸಿಮೆಂಟಿನಿಂದ ಕಟ್ಟದಿ ಅಂದ್ರೆ ಒಂದು ದಿವಸ ಬೀಳ್ತೈತೋ. ಬೀಳುವ ಮನೆಗಳನ್ನು ಕಟ್ಟಬೇಡ, ಬೀಳದೆ ಇರುವ ಮನಗಳನ್ನು ಕಟ್ಟಬೇಕು. ಅದು ನಿಜವಾದ ಮಹಾಮನೆ. ನಮ್ಮ ಬೀಳ್ತಾವಲ್ಲ, ಮನೆ ಕಟ್ಟಬೇಕು. ಎದರಿಂದ ಕಟ್ಟಬೇಕು ಅಂದ್ರೆ ಪ್ರೇಮದಿಂದ ಕಟ್ಟಬೇಕಾಗ್ತದೆ ಮನೆ. ಈಗೊಂದು ಮನಿ ಈಗೊಂದು ಮನಿ ಕಟ್ತೀವಿ, ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಕೊಟ್ಟು ಮನಿ ಕಟ್ತೀವಿ. ಮನಿ ಕಟ್ಟಿ ಭಾಳ ದೊಡ್ಡ ದೊಡ್ಡ ಸಾಮಾನು ತರ್ತೀವಿ, ಸೋಫಾ ಸೆಟ್ ತರ್ತೀವಿ, ಟಿ ವಿ ತರ್ತೀವಿ, ಇನ್ನೊಂದು ಮುನ್ನೊಂದು ಎಷ್ಟರ ವಸ್ತು ತಗೊಂಡು ಬರ್ರಿ ನೀವು. ಇಷ್ಟೆಲ್ಲ ದೊಡ್ಡ ಮನಿ ಕಟ್ಟಿ ಎಷ್ಟೇ ಕಿಮ್ಮತ್ತಿನ ವಸ್ತು ನೀವು ಮನ್ಯಾಗ ತಂದಿಟ್ಟರು ಮನಿ ಖಾಲಿ ಖಾಲಿ ಅನಿಸ್ತೈತಿ. ಸ್ಟಿಲ್ the gap remains, ಅಲ್ಲಿ ಇನ್ನೂ ಜಾಗ ಉಳಿತೈತೆ ಅಲ್ಲಿ. ಅಂದ್ರೆ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಮನಿ ಕಟ್ಟಿ ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ಸಾಮಾನು ತಂದಿಟ್ಟರು ಮನ್ಯಾಗ ಇನ್ನೂ ಜಾಗ ಉಳ್ದೈತಿ. ಆದ್ರೆ ಅದೇ ಒಂದು ಒಂದು ರೂಪಾಯಿ ಕೊಟ್ಟು ಒಂದು ಮೇಣದ ಬತ್ತಿ ತಂದು ದೀಪ ಹಚ್ಚ್ರಿ, ಬೆಳಕು ಮನಿ ತುಂಬುತ್ತದ. ವಸ್ತುವಿನಿಂದ ಮನಿ ತುಂಬುವುದಿಲ್ಲ, ಬೆಳಕಿನಿಂದ ಮನಿ ತುಂಬುತ್ತದೆ. ಹಂಗ ಪ್ರೇಮದಿಂದ ಮನಿ ಕಟ್ಟಬೇಕಾಗ್ತದೆ. ಈಗ ನೀವು ಹೇಳ್ಬೋದು, ನಾನು ಭಾಳ ದೊಡ್ಡ ಮನ್ಯಾಗ ಭಾರಿ ಕಟ್ಟೀನಿ. ಏನು ಕಟ್ಟಿಯಪ್ಪ? ಇಲ್ಲ, ಒಂದು ಚಲೋ ಕಿಚನ್ ಕಟ್ಟೀನಿ. ಅಲ್ಲ, ಚಲೋ ಕಿಚನ್ ಕಟ್ಟಿದ್ರೆ ಹೋಟೆಲ್ ಆಗ್ತದ, ಮನಿ ಹೆಂಗಾಗ್ತದೆ? ಇಲ್ಲ, ಭಾರಿ ಚಲೋ ಬೆಡ್ರೂಮ್, ಅಟ್ಯಾಚ್ಡ್ ಟಾಯ್ಲೆಟ್ ಬೆಡ್ರೂಮ್ ಕಟ್ಟೀನಿ, ಲಾಡ್ಜ್ ಆತದ, ಮನಿ ಹೆಂಗಾಕೈತಿ? ಇಲ್ಲ, ಮನಿ ಮುಂದೆ ನಾಲ್ಕೈದು ಚಲೋ ಚಲೋ ಗಾಡಿ ನಿಂದಿರ್ಸಿ, ಗ್ಯಾರೇಜ್ನಾಗೂ ನಿಂತಿರ್ತಾವ, ಗ್ಯಾರೇಜ್ ಆತ, ಮನಿ ಯಾವಾಗ ಆಗೋದದು?
ಮನಿ ಯಾವಾಗ ಆಗ್ತೈತಿ? ಮನಿ ಕಿಚನ್ನಿಂದ ಆಗಿಲ್ಲ, ಬೆಡ್ರೂಮಿನಿಂದ ಆಗಿಲ್ಲ, ಡೈನಿಂಗ್ ಟೇಬಲ್ನಿಂದ ಆಗಿಲ್ಲ. ಮನಿ ಎದರಿಂದ ಆಗ್ತೈತಿ ಅಂದ್ರೆ ಪ್ರೇಮ ಮತ್ತು ಗಂಡ ಹೆಂಡತಿಯ ತ್ಯಾಗದಿಂದ ಮನೆ ನಿರ್ಮಾಣ ಆಗ್ತೈತಿ. ವಿಶ್ವಾಸ ಮಾಡಬೇಕಾಗ್ತೈತಿ. ಗಂಡ ಹೆಂಡತಿ ಅಣ್ಣ ತಮ್ಮ ಇವರುಗಳ ಮಧ್ಯೆ ಪ್ರೇಮ ಪ್ರವಹಿಸಿತ್ತು ಅಂದ್ರೆ ಆ ಮನೆಗೆ ಮಹಾಮನೆ ಅಂತ ಕರೀತಾರೆ. ಅದಕ್ಕೆ ಇರದೇ ಇದ್ರೆ ಅದು ಮನೆ ಅಷ್ಟೆ. ಯಾವ ಮನೆಯೊಳಗೆ ಪ್ರೇಮ ಐತಿ, ಯಾವ ಮನೆಯೊಳಗೆ ತ್ಯಾಗ ಐತಿ, ಅದಕ್ಕೆ ಮಹಾಮನೆ ಅಂತ ಕರೀತಾರೆ. ಮನೆ ಕಟ್ಟ್ಯಾವ ಎರಡು ಆರಾಮಿರ್ಬೇಕಂತ, ಆದ್ರೆ ಅದು ಒಂದು ಆ ಕಡೆ ಜಿಗಿತೈತಿ, ಇದು ಒಂದು ಈ ಕಡೆ ಓಡ್ತೈತಿ. ಅವ ಹೆಂಡತಿಗೆ ಗಂಡ ಕೇಳದ, ಅಲ್ಲ ನೀನು ಮದ್ವೆಕ್ಕಿಂತ ಮುಂಚೆ ಭಾಳ ಉಪವಾಸ ಮಾಡ್ತಿದ್ದೆಲ್ಲ. ಇವಾಗ ಗಂಡ ಅಂದ್ ಹೆಂಡತಿ ಅಂದ್ಲ, ಹೌದು ಭಾಳ ಸೋಳ ಸೋಮವಾರ ಉಪವಾಸ ಮಾಡ್ತಿದ್ದೆ. ಅವಾಗ ಅದು ಗಂಡ ಅಂದ, ಮತ್ತು ಮದುವೆ ಆಗಿಂದ ಯಾಕೆ ಸೋಳ ಸೋಮವಾರ ಮಾಡೋದು ಬಿಟ್ಟೆ? ಅಲ್ಲ, ನಾನು ಚಲೋ ಗಂಡ ಸಿಗ್ತಾನಂತ ಸೋಳ ಸೋಮವಾರ ಮಾಡಿದ್ದೆ, ಇದು ಸುಳಿ ಸುಮಾರು ಇದ್ದಿದ್ದು ಸಿಕ್ಕೈತಿದು, ಅದಕ್ಕೆ ನನಗೆ ಸೋಳ ಸೋಮವಾರದ ಮೇಲೆ ನಂಬಿಕೆನೂ ಹೋಗ್ಬಿಟ್ಟೈತೆ ನನಗೆ. ಇಂಥವು ತಗೊಂಡು ಏನು ಮಾಡೋದು? ಅಲ್ಲ, ಅವು ಪಾಪ ಗಂಡ ಮಕ್ಕಳು ಚಲೋ ಇರ್ಲಿ ಅಂತ ಪೂಜಾ ಮಾಡಿ ಸಾಯಂಕಾಲ ಕಾಯ್ಕೊಂಡು ಕುಂತಿರ್ತಾರೆ. ಇವ ಹನ್ನೆರಡಕ್ಕೂ ಜೋಲಿ ಹೊಡ್ಕೊಂತ ಬಂದ್ರೆ ಅವು ಹೆಂಗೆ ಮನೆ ಕಟ್ಟಲಿ? ಅಲ್ಲ, ಆರು ಗಂಟೆ ಆತಂದ್ರೆ ಸೊಳ್ಳಿ ಮನೆ ಸೇರ್ತಾವ, ಇವ್ರಿಗೆ ಬುದ್ಧಿ ಇಲ್ಲ ಅಂದ್ರೆ ಹೆಂಗೆ ಹೇಳ್ರಿ? ಅದಕ್ಕೆ ಮನೆ ಕಟ್ಟಬೇಕಾದ್ರ ಗಂಡ ದುಡಿತಿರ್ಬೇಕು, ಗಂಡನ ದುಡಿಮೆಯನ್ನು ಅರಿತು ಬದುಕುವ ಹೆಂಡತಿ ಇರಬೇಕು, ಮಕ್ಕಳು ದುಡಿತಿರ್ಬೇಕು, ಅದು ಮನೆ ಪ್ರೇಮ ಇರಬೇಕು ಮನ್ಯಾಗ ಅಂದ್ರೆ ಮನೆ ಕಟ್ಟಲಿಕ್ಕೆ ಸಾಧ್ಯ. ಈಗ ಒಂದು ಸಣ್ಣ ಮನೆ ಗುಡಿಸ್ಲಿರ್ತೈತಿ, ಗುಡಿಸಲ್ದಾಗ ಏನೂ ಇರೋದಿಲ್ಲ, ಅದೇನು ವಾಸ್ತು ಪ್ರಕಾರ ಕಟ್ಟಿರೋದಿಲ್ಲ. ಏನು ಈಶಾನ್ಯ ದಿಕ್ಕಿಗೆ ಇದು ಇರಬೇಕು, ನೈಋತ್ಯ ದಿಕ್ಕಿಗೆ, ಮೊದಲ ಮುರುಕು ಗುಡಿಸಲದು, ಅದೇನು ವಾಸ್ತು ಇಲ್ಲ ಅಲ್ಲಿ. ಆದ್ರೆ ಒಬ್ಬ ಬಡವಿ ತಾಯಿ ಮುರುಕ ಗುಡಿಸಲಿನೊಳಗೆ ತನ್ನ ಹರುಕ ಸೀರೆಯನ್ನೇ ಜೋಳಿಗೆ ಮಾಡಿ ಕಟ್ಟಿರ್ತಾಳಾಕಿ. ಮುರುಕ ಗುಡಿಸಲ ಹರಿದ ಸೀರೆ ಕಟ್ಟಿ ಆಕಿಗೇನು ತೊಟ್ಲ ತರಕ್ ರೊಕ್ಕಿಲ್ಲ. ಮುರುಕ ಗುಡಿಸಲಿನೊಳಗೊಂದು ಹರಕ ಸೀರೆ ಕಟ್ಟಿ ಜೋಳಿಗೆ ಮಾಡಿ ಜೋಗುಳದ ಗೀತೆ ಹಾಡುವಾಗ ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗು ಅದೇ ಮುರುಕ ಗುಡಿಸಲ ಹರಕು ಜೋಳಿಗೆ ಒಳಗೆ ಹಾಡ್ಕೋಂತ ಹಾಡ್ಕೊಂತಿದ್ರ ಆ ತನ್ನ ತನ್ನ ಗರ್ಭದಿಂದ ಬಂದ ಮಗು ಒಂದು ಸಣ್ಣ ಮುಗುಳ್ನಗೆ ನಕ್ತು ಅಂದ್ರ ಆ ಮಗುವಿನ ನಗೆ ತಾಯಿಗೆ ತಾನು ಬಡವಿ ಅನ್ನೋದೇ ಮರೆಸಿ ಅಷ್ಟು ಶ್ರೀಮಂತ ಮಾಡಿರ್ತೈತಲ್ಲ. ಗುಡಿಸಲಿನೊಳಗೆ ತಾಯಿ ಶ್ರೀಮಂತ ಆಗಿದ್ದು ವಸ್ತುಗಳಿಂದಲ್ಲ, ತನ್ನ ಜನ್ಮ ಕೊಟ್ಟ ಮಗುವಿನ ಒಂದು ಸಣ್ಣ ನಗಿ ಆ ಗುಡಿಸಲನ್ನೇ ಅಷ್ಟು ಶ್ರೀಮಂತ ಮಾಡಿತ್ತು. ಅದಕ್ಕೆ ಕಲಿಯುವುದೇನಿದೆ, ಮನೆ ಕಟ್ಟಬೇಕು, ಊರು ಕಟ್ಟಬೇಕು, ಸಮಾಜ ಕಟ್ಟಬೇಕು, ಅದಕ್ಕೆ ತ್ಯಾಗ ಬೇಕಾಗ್ತದೆ. ಇಷ್ಟೆಲ್ಲ ಸನ್ಯಾಸಿಯ ಜೋಳಿಗೆ ಅದು ಬಹಳ ದೊಡ್ಡ ಶಕ್ತಿ. ಎಷ್ಟು ಜನ ಇಲ್ಲಿ ಗುರುಗಳಿಗೆ ನೋಡಿ ಹೊಲದಾನ ಮಾಡಿರಿ, ಗುರುಗಳು ಸಮುದಾಯ ಭವನ ಕಟ್ತಾರಂತ ಕಾಣಿಕ ಕೊಟ್ಟಾರ. ಅಲ್ಲಿ ದಂಪತಿಗಳು ತಮ್ಮ ಇಡೀ ಜಾಯಮಾನದ ಹೊಲವನ್ನೇ ಮಠಕ್ಕಾಗಿ ಕೊಟ್ಟಾರ. ಬಹಳ ದೊಡ್ಡದೇನಂದ್ರ, ನನ್ನ ಇಡೀ ಸನ್ಯಾಸ ಜೀವನದೊಳಗೆ ನನಗೆ ಅರ್ಥ ಆಗಲಾರದ ಒಂದು ವಿಷಯ ಏನು ಅಂದ್ರೆ, ಕಟ್ಟುವ ಸನ್ಯಾಸಿಗಳದಾರ ಅನ್ನೋದು ಬಹಳ ದೊಡ್ಡದಲ್ಲ, ಕಟ್ಟುವ ಸನ್ಯಾಸಿಗಳಿಗೆ ತಮ್ಮದೆಲ್ಲವನ್ನು ಅರ್ಪಿಸುವ ಭಕ್ತರದರಲ್ಲ ಅನ್ನೋದು ಬಹಳ ದೊಡ್ಡದೈತಿ. ನಾ ಏನು ಸಂಕಲ್ಪ ಮಾಡಿ ಕಾಲು ಹಾಕೊಂಡು ಕುಂತು ಪೂಜಾದಾಗ ಒಂದು ದೊಡ್ಡ ತಾಜ್ ಮಹಲ್ ಕಟ್ಟಿಸ್ತೀನಂತ ಸಂಕಲ್ಪ ಮಾಡಿದೆ. ಆದ್ರೆ ಗುರುವಿನ ಸಂಕಲ್ಪಕ್ಕೆ ಸಹಕಾರ ಕೊಡುವ ಭಕ್ತರದರಲ್ಲ, ಅದು ಬಹಳ ದೊಡ್ಡದು. ಒಬ್ಬ ಸನ್ಯಾಸಿಯ ಶ್ರೀಮಂತಿಕೆ ಏನಂದ್ರ, ಒಬ್ಬ ಸನ್ಯಾಸಿಯ ಶ್ರೀಮಂತಿಕೆ ಆ ಮಠದೊಳಗೆ ಒಂದು ನೂರು ಎಕರೆ ಜಮೀನು ಐತೆ ಆ ಮಠಕ್ಕಂದ್ರ ಅವರು ಶ್ರೀಮಂತ ಸನ್ಯಾಸಿಗಳಲ್ಲ. ಒಂದು ಮಠದೊಳಗೆ ಬೆಳ್ಳಿ ಬಂಗಾರ ತಿಜೋರಿ ತುಂಬ ಐತಂದ್ರ ಅವ ಸನ್ಯಾಸಿ ಶ್ರೀಮಂತ ಆಗೋದಿಲ್ಲ. ಬಹಳ ದೊಡ್ಡ ದೊಡ್ಡ ಸಂಸ್ಥೆಗಳನ್ನು ನಾನು ಕಟ್ಟಿನಂದ್ರೂ ನಾನೊಬ್ಬ ದೊಡ್ಡ ಶ್ರೀಮಂತ ಸನ್ಯಾಸಿ ಅಲ್ಲ. ಒಬ್ಬ ಸನ್ಯಾಸಿ ಯಾವಾಗ ಶ್ರೀಮಂತ ಆಗ್ತಾನ ಅಂದ್ರ ಬೆಳ್ಳಿ ಬಂಗಾರ ದುಡ್ಡು ಆಸ್ತಿ ಇದ್ದಾಗಲ್ಲ, ನಿಮ್ಮಂಥ ಭಕ್ತರು ಯಾವಾಗ ನಿಮ್ಮ ಹೃದಯದೊಳಗೆ ಇದು ನಮ್ಮಜ್ಜ ಅಂತ ಜಾಗ ಕೊಡ್ತೀರಲ್ಲ, ಅವಾಗ ಸನ್ಯಾಸಿ ದೊಡ್ಡವನಾಗ್ತಾನೆ. ಹಾಗೆ ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರರಾದವರು ನಿಮ್ಮ ಗುರುಗಳು ಮತ್ತು ನಿಮ್ಮ ಹಾಳಕೆರೆ ಅಜ್ಜವರು. ಇಲ್ಲಿ ನೋಡ್ರಿ, ಹಿಂದಿನ ಹಾಳಕೆರೆ ಅಜ್ಜವರು ಇಲ್ಲೊಂದು ಅಕ್ಷರದ ದೀಪ ಅವ್ರು ಹಚ್ಚಿದ್ದು ತಾನು ಪೂಜಿಸುವ ದೇವನ ಗರ್ಭಗುಡಿಯೊಳಗ ದೇವ್ರ ಮುಂದೆ ದೀಪ ಹಚ್ಚಕ್ಕೆ ಹೋಗ್ಲಿಲ್ಲ. ದೇವ್ರ ಮುಂದೆ ದೀಪ ಹಚ್ಚುವ ಕೆಲಸಕ್ಕಿಂತ ದೀಪವಿಲ್ಲದ ಗುಡಿಸಲಿನ ಮಕ್ಕಳ ಎದೆಯೊಳಗ ಅಕ್ಷರದ ದೀಪ ಹಚ್ಚಿದ್ರ ಹಾಳಕೆರೆ ಅಜ್ಜ. ಅದಕ್ಕಿಷ್ಟು ಮಂದಿ ಸಾಲಿ ಕಲ್ತ್ರಿ ಇಲ್ಲಿ ಎಲ್ಲ. ಅಕಸ್ಮಾತ್ ಹಾಳಕೆರೆ ಅಜ್ಜವ್ರು ಅವಾಗ ಇಲ್ಲೊಂದು ಸಂಸ್ಥೆ ಕಟ್ಟದೆ ಇದ್ರೆ ಇದು ಇನ್ನೂ ನೈನ್ಟೀನ್ ಫಾರ್ಟಿ ಸೆವೆನ್ಕಿಂತ ಆ ಕಡೆನೇ ಇರ್ತಿತ್ತಿದು ಅಷ್ಟೆ. ಇಷ್ಟೆಲ್ಲ ಸ್ವಾಮೀಜಿಗಳ ಸಂಕಲ್ಪಕ್ಕ ಸಹಾಯ ಸಹಕಾರ ಮಾಡಿದ ಭಕ್ತರು ನೀವೇನು ಇಲ್ಲಿ ಕೊಟ್ಟಿರಲ್ಲ, ಇದು ಸತ್ಪಾತ್ರಕ್ಕೆ ಮುಟ್ತೈತಿ. ಇದು ಈಗ ಈಗ ಮುನ್ಸಿಪಾಲ್ಟಿ ಡಬ್ಬ ಅಂತ ಇರ್ತಾವೆ ನೋಡಿರಲ್ಲ, ಇವೆಲ್ಲ ಕಸ ಒಯ್ದು ಹಾಕ್ತಾರಲ್ಲ, ಅದಕ್ಕೇನಂತಾರೆ? ವೇಸ್ಟ್ ಬಾಕ್ಸ್, ಡಸ್ಟ್ಬಿನ್ ಅಂತಾರೆ. ಅದ್ರ ಮಗ್ಲ ಒಂದು ಪೋಸ್ಟ್ ಬಾಕ್ಸ್ ಇರ್ತೈತಿ. ಒಂದು ಪೋಸ್ಟ್ ಬಾಕ್ಸ್ ಐತಿ, ಊರ್ ಕಸ ಒಯ್ದು ಹಾಕು ವೇಸ್ಟ್ ಬಾಕ್ಸು ಐತಿ. ನಿಮ್ಮ ಪತ್ರ ಐತಲ್ಲ, ನಿಮ್ಮ ಪತ್ರ ಯಾರಿಗೂ ಒಂದು ಅಡ್ರೆಸ್ಸಿಗೆ ಬರ್ದಿರ್ತೀರಿ. ನೀವು ಬರೆದ ಅಡ್ರೆಸ್ಸಿಗೆ ಮುಟ್ಟಬೇಕಾದ್ರೆ ನಿಮ್ಮ ಪತ್ರ ಪೋಸ್ಟ್ ಬಾಕ್ಸ್ನಾಗ ಹಾಕ್ಬೇಕು, ವೇಸ್ಟ್ ಬಾಕ್ಸ್ನಾಗ ಹಾಕ್ಬೇಕು. ವೇಸ್ಟ್ ಬಾಕ್ಸ್ನಾಗ ಹಾಕಿದ್ರೆ ಮುಟ್ಟೋದಿಲ್ಲ, ಪೋಸ್ಟ್ ಬಾಕ್ಸಿಗೆ ಹಾಕಿದ್ರೆ ಅದು ಮುಟ್ಟತೈತಿ. ಹಂಗೆ ನೀವು ಕೊಟ್ಟ ದಾನ ದಂಡ ಕೊಟ್ರಿ ಅಂದ್ರೆ ವೇಸ್ಟ್ ಬಾಕ್ಸಿಗೆ ಹಾಕಿದಂಗ, ಸತ್ಪಾತ್ರಕ್ಕೆ ದಾನ ಕೊಟ್ರಿ ಅಂದ್ರೆ ಪೋಸ್ಟ್ ಬಾಕ್ಸಿಗೆ ಹಾಕಿದಂಗ ಅದು ಮುಟ್ಟೆ ಮುಟ್ತೈತಿ.
ನೀವು ಯಾರಿಗೆ ಮುಟ್ಟಬೇಕಂತ ಸಂಕಲ್ಪ ಮಾಡಿರಿ, ಕುಮಾರೇಶಿಗೆ ಮುಟ್ಟಬೇಕಂದ್ರೆ ಅದು ಕುಮಾರೇಶಿಗೆ ಮುಟ್ಟತೈತಿ. ಅಂಥ ಒಂದು ಸಂಕಲ್ಪದಿಂದ ಇದೊಂದು ದೊಡ್ಡ ಕೆಲಸ ನಡೀತಾ ಇದೆ. ಇಲ್ಲಿ ಇಷ್ಟು ಸುಂದರವಾದ ವನ ನಿರ್ಮಾಣ ಆಗಿದೆ. ಮತ್ತು ತಮಗೂ ಗುರುಗಳಿಗೂ ಒಳ್ಳೆಯದಾಗಲಿ. ಮತ್ತು ನಮಗೆ ಹಂಗೆ ನರೆಗಲ್ಲಾಗ ಒಂದು, ಮತ್ತೆಲ್ಲಿ ರಾಜೂರು, ಗಜೇಂದ್ರಗಡ, ಕುಕನೂರು ಎಲ್ಲ ಕಡೆ ಇಟ್ಟ ಮಾತಾಡ್ಕೊಂತ ಹೋಗೋದು ಹಂಗೆ ನಾವು. ನಿಮ್ಮದು ನಿಮ್ಮಂಗಲ್ಲ, ನಮ್ದು ನಿಮ್ದೆಷ್ಟು ಚಂದ ಪಟ್ನೆ ಮುಗಿತೈತಿ. ಮುಗಿದ ತಕ್ಷಣ ಪ್ರಸಾದ ಇರ್ತೈತಿ ನಿಮಗೆ. ನಮಗೆ ಹಂಗಿಲ್ಲ, ಉಣ್ಣು ಅನ್ನೋದಿಲ್ಲ ಯಾರು, ಹಸ್ತ ಮುಟ್ರಪ್ಪ ಅಂತಾರೆ ಅಷ್ಟೇ. ನಾವು ನಮಗೆ ಬರೇ ಕೈ ಮುಟ್ಟಿಸೋದು, ನಿಮ್ಮ ಕಡೆ ಕೈ ತೋರಿಸ್ಕೊಂತ ನೀವು ಹೋಗೋದು, ನಿಮ್ಮದು ಆರಾಮ ಇರ್ತೈತಿ ಜೀವನ. ನಮ್ಮದು ಹಂಗೆ ನೋಡೋಕಷ್ಟ ಚಂದ ದೊಡ್ಡ ದೊಡ್ಡ ಹೂವಿನ ಸರ ಹಾಕ್ತಾರ, ಆದ್ರೆ ಅದ್ರೊಳಗೆ ಎಷ್ಟೋ ಸಲ ಕೆಂಪಿರುವಿರ್ತಾವೆ, ಗೊತ್ತಿರೋದಿಲ್ಲ ನಿಮಗೆ. ನೋಡಕ್ಕೆ ಸನ್ಯಾಸಿಗಳದ್ದು ಭಾಳ ಚಂದ ಗಾಡ್ಯಾಗ ಅಡ್ಡಾಡ್ತಾರೆ, ಎಷ್ಟು ದೊಡ್ಡ ಹೂವಿನ ಸ ಒಮ್ಮೆ ಹಾಕಿಸ್ಕೊಂಡು ನೋಡ್ರಿ, ಇನ್ನೊಮ್ಮೆ ಹಾಕಿಸ್ಕೋಬಾರ್ದು ಅನ್ನಿಸ್ತೈತಿ. ಅದಕ್ಕೆ ನಾ ದೂರಿಂದ ಮುಟ್ಟಿಡ್ತೀನಿ, ಹಾಕಿಸ್ಕೊಳಕ್ಕೆ ಹೋಗೋದಿಲ್ಲ ನಾನು. ಆದರೂ ನಿಮ್ಮಂಥ ಭಕ್ತರು ಅಂದ್ರೆ ಯಾವುದೇ ಒಂದು ಸಂಕಲ್ಪ ಮಾಡಿದ್ರು ಇದು ನನ್ನ ಗುರುವಿನ ಸಂಕಲ್ಪ, ಅದಕ್ಕೆ ಹೆಗಲು ಕೊಟ್ಟು ದುಡಿಬೇಕನ್ನುವ ಭಕ್ತರ ಭಕ್ತಿ, ಅವರ ಮುಖದ ಮೇಲಿನ ಕಳೆ ನೋಡಿದ್ರೆ ಮತ್ತೆ ಯಾವ ಗುಡಿಯಾಗಿನ ದೇವ್ರು ನೋಡಬೇಕು ಅನಿಸೋದಿಲ್ಲ ನಿಮ್ಮ ಮುಖ ನೋಡೋದ ಮೇಲೆ. ಅಷ್ಟಂತೂ ಭಕ್ತಿಯ ನಾಡಿನಲ್ಲಿ ಇಲ್ಲಿ ಗುರುಗಳು ಇದನ್ನು ಮಾಡ್ತಾ ಇದ್ದಾರೆ. ಇದು ಬೆಳೀಲಿ, ಇದು ನಮ್ಮ ಸಂಕಲ್ಪ ಅಲ್ಲ, ನಿಮ್ಮ ಸಂಕಲ್ಪ ಅಲ್ಲ, ಇದು ಕುಮಾರೇಶನ ಸಂಕಲ್ಪ ಅಷ್ಟೆ. ಆ ಸಂಕಲ್ಪ ಪೂರ್ಣಗೊಳ್ಳಲಿ, ಇದೆಲ್ಲ ಈ ನಾಡಿನ ಭಕ್ತರಿಗೆ ಇದು ಉಪಯೋಗ ಆಗಲಿ ಅಂತ ಹಾರೈಸಿ ಎಲ್ಲ ಪೂಜ್ಯರಿಗೂ ತಮಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸಿ. ಸರ್ವಶ.